तू गुनगुनाए मुस्कुराए।
अरे ह्यो वरतीचा रुबाब.
ಪೊಲೀಸ್ ಡ್ರೆಸ್ ಮೇಲೆ ರೀಲ್ಸ್ ಮಾಡುತ್ತಿದ್ದ ಪೊಲೀಸರಿಗೆ ಬಿಸಿ ಮುಟ್ಟಿಸಿದ ಕಮಿಷನರ್. ಹೌದು ಸ್ನೇಹಿತರೆ, ನಿನ್ನೆ ಬಂದ ಫ್ಯಾಕ್ಸ್ ಪ್ರಕಾರ ಇಲ್ಲಿ ನೋಡಬಹುದು ನಾವು. ಪೊಲೀಸ್ ಸಾಮಾಜಿಕ ಜಾಲತಾಣಗಳಲ್ಲಿ ಪೊಲೀಸ್ ವೃತ್ತಿಗೆ ಸಂಬಂಧಿಸಿದ ವಿಷಯಗಳ ಕುರಿತು ಪೊಲೀಸ್ ಸಮವಸ್ತ್ರದಲ್ಲಿ ಫೋಟೋಗಳು, ವಿಡಿಯೋಗಳು, ರೀಲ್ಸ್ಗಳು ಇತ್ಯಾದಿಗಳನ್ನು ಹರಿಬಿಡುವ ಬಗ್ಗೆ. ಸ್ನೇಹಿತರೆ, ಸಾಮಾಜಿಕ ಮಾಧ್ಯಮದ ಸಾರ್ವಜನಿಕ ಅಭಿಪ್ರಾಯವನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸಿದ ಮತ್ತು ಇದರಲ್ಲಿ ಉಲ್ಲೇಖಿಸಲ್ಪಡುವ ಯಾವುದೇ ಅನುಚಿತ ವಿಷಯ ವಿಷಯವು ಇಲಾಖೆಯ ಬಗ್ಗೆ ಸಾರ್ವಜನಿಕ ನಂಬಿಕೆಯನ್ನು ಕುಗ್ಗಿಸುತ್ತದೆ. ಅಂದರೆ ಸಾರ್ವಜನಿಕರಲ್ಲಿ ನೀವು ಏನಾದರೂ ಪೊಲೀಸ್ ಇಲಾಖೆಗೆ ಅಬ್ ಸೇರಿಕೊಂಡಿದ್ದರ ಪೊಲೀಸ್ ಇಲಾಖೆಯ ಡ್ರೆಸ್ ಮೇಲೆ ನೀವು ರೀಲ್ಸ್ಗಳನ್ನು ಮಾಡ್ತಾರೆ, ಯಾವುದೇ ರೀತಿಯ ವೈಯಕ್ತಿಕ ರೀಲ್ಸ್ ಇರಲಿ ಅಥವಾ ಯಾವುದೇ ರೀತಿಯ ಸಂದೇಶವನ್ನು ಕೊಡುವ ರೀಲ್ಸ್ ಆಗಿರಲಿ ಅಥವಾ ಹಾಡುಗಳನ್ನು ಕುಂದ್ರಿಸಿ ಮಾಡುವ ರೀಲ್ಸ್ ಆಗಿರಲಿ. ಆದ್ದರಿಂದ ಎಲ್ಲ ವಿಭಾಗೀಯ ಉಪ ಪೊಲೀಸ್ ಆಯುಕ್ತರು, ಘಟಕಾಧಿಕಾರಿಗಳು ಮತ್ತು ಮೇಲ್ವಿಚಾರಕ ಅಧಿಕಾರಿಗಳು ತಮ್ಮ ತಮ್ಮ ಅಧೀನದಲ್ಲಿ ಕರ್ತವ್ಯ ನಿರ್ವಹಿಸುವ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಪೊಲೀಸ್ ವೃತ್ತಿಗೆ ಸಂಬಂಧಪಡದ ವಿಷಯಗಳ ಕುರಿತು ಪೊಲೀಸ್ ಸಮವಸ್ತ್ರದಲ್ಲಿ ಫೋಟೋಗಳು, ವಿಡಿಯೋಗಳು, ರೀಲ್ಸ್ಗಳು ಇತ್ಯಾದಿಗಳನ್ನು ಹರಿಬಿಡದಂತೆ ಜಾಗೃತಗೊಳಿಸುವುದು ಹಾಗೂ ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಕ್ರಮ ಕೈಗೊಳ್ಳುವಂತೆ ಸಲಹೆ ನೀಡಲ ನೀಡಲಾಗಿದೆ. ಇದರಂತೆ ಈ ವಿಷಯದ ಕುರಿತು ಮೇಲ್ವಿಚಾರಣಾ ಅಧಿಕಾರಿಗಳು ಕಡ್ಡಾಯವಾಗಿ ಸೂಕ್ತ ಕ್ರಮಗಳನ್ನು ಕೈಗೊಂಡು ಪಾಲನಾ ವರದಿಯನ್ನು ಸಲ್ಲಿಸುವುದು. ಈ ನಿಟ್ಟಿನಲ್ಲಿ ಯಾವುದೇ ಲೋಪದೋಷಗಳು, ನಿರ್ಲಕ್ಷ್ಯಗಳನ್ನು ಗಂಭೀರವಾಗಿ ಪರಿಗಣಿಸುವುದು. ಅಂದರೆ ಕಮಿಷನರ್ ಅವರಿಂದ ಬಂದ ಇದು ಫ್ಯಾಕ್ಸ್ ಆಗಿರ್ತದೆ. ಯಾವುದೇ ರೀತಿಯ ಪೊಲೀಸ್ ಡ್ರೆಸ್ಗಳ ಮೇಲೆ ಅಧಿಕಾರಿಗಳು ರೀಲ್ಸ್ಗಳನ್ನು ಮಾಡೋದು ಅಥವಾ ಫೋಟೋಗಳನ್ನು ಹರಿಬಿಡೋದನ್ನು ನಿಷೇಧ ಮಾಡಿದ ನಂತರ ಯಾವುದೇ ರೀತಿಯ ಫೋಟೋಗಳು ಅಥವಾ ರೀಲ್ಸ್ಗಳನ್ನು ಮಾಡಿದ್ದೇ ಕಠಿಣ ಕ್ರಮ ಕೈಗೊಳ್ಳುತ್ತೀವಿ ಅಂತ Dayanand I P S police ಆಯುಕ್ತರು ಬೆಂಗಳೂರು ನಗರದಿಂದ ಬಂದ ವರದಿ ಇದಾಗಿರ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದೇ ರೀತಿಯ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.